ಕೋಲಾರ ನಗರದ ವಾರ್ಡ್ ಸಂಖ್ಯೆ ಮೂವತ್ತರ ನೂರ್ ನಗರ್ ಮತ್ತು ರಹಮತ್ ನಗರದಲ್ಲಿ ಯಶಸ್ವಿಯಾಗಿ ನಡೆದ ಆರ್ಥಿಕ ಸಾಕ್ಷರತಾ ಅರಿವು ಕಾರ್ಯಕ್ರಮ. ಕೋಲಾರ ನಗರದ ವಾರ್ಡ್ ಸಂಖ್ಯೆ ಮೂವತ್ತರ ನೂರ್ ನಗರ ಮತ್ತು ರಹಮತ್ ನಗರದಲ್ಲಿ ಸಮಾಜ ಸೇವಕ ಹಾಗೂ ಮುಂದಿನ ನಗರಸಭೆ ಚುನಾವಣೆ ಆಕಾಂಕ್ಷಿ ತಬ್ರೇಜ್ ಅಹ್ಮದ್ ನೇತೃತ್ವದಲ್ಲಿ ಆರ್ಥಿಕ ಸಾಕ್ಷರತಾ ಕೇಂದ್ರ ಮತ್ತು ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ಸಹಕಾರದಲ್ಲಿ ಆರ್ಥಿಕ ಸಾಕ್ಷರತಾ ಅರಿವು ಕಾರ್ಯಕ್ರಮ ನಡೆಯಿತು. ಸರ್ಕಾರದ ಯೋಜನೆಗಳ ಪ್ರಯೋಜನಗಳನ್ನು ಪಡೆದುಕೊಳ್ಳಲು ಉಚಿತ ಕಾರ್ಡ್ಗಳ ವಿತರಣಾ ಶಿಬಿರ ಕಾರ್ಯಕ್ರಮದಲ್ಲಿ ಸುಮಾರು ಆರುನೂರಕ್ಕೂ ಹೆಚ್ಚು ಜನ ಸರ್ಕಾರದ ಸವಲತ್ತುಗಳನ್ನು ಪಡೆದುಕೊಳ್ಳಲು ಅಸಂಘಟಿತ ಕಾರ್ಮಿಕರ ಇ ಶ್ರಮ್ ಕಾರ್ಡ್ ಮತ್ತು ಉಚಿತ ಆರೋಗ್ಯ ಪಡೆದುಕೊಳ್ಳಲು ಆಯುಷ್ಮಾನ್ ಭಾರತ್ ಕಾರ್ಡ್ ಹಾಗೂ ವೋಟರ್ ಐಡಿ ಕಾರ್ಡ್, ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ, ಅಟಲ್ ಪೆನ್ಷನ್ ಯೋಜನೆ ಕಾರ್ಡ್, ಪ್ರಧಾನಮಂತ್ರಿ ಜನ್ಧನ್ ಖಾತೆ, ಕೆನರಾ ಬ್ಯಾಂಕ್ ಹಾಗೂ ಪೋಸ್ಟ್ ಆಫೀಸ್ ಖಾತೆಗಳನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಸಮಾಜ ಸೇವಕ ಹಾಗೂ ಮುಂದಿನ ನಗರಸಭೆ ಚುನಾವಣೆ ಆಕಾಂಕ್ಷಿ ತಬ್ರೇಜ್ ಅಹ್ಮದ್ ಮಾತನಾಡಿ, ಸರ್ಕಾರದ ಸೌಲಭ್ಯಗಳ ಬಗ್ಗೆ ಬಹಳಷ್ಟು ಜನರಿಗೆ ತಿಳುವಳಿಕೆ ಇಲ್ಲವಾಗಿರುವುದರಿಂದ ಸರ್ಕಾರದ ಅನೇಕ ಸೌಲಭ್ಯಗಳನ್ನು ಪಡೆಯದೆ ವಂಚಿತರಾಗಿದ್ದು, ಜನತೆಯಲ್ಲಿ ಜಾಗೃತಿ ಮೂಡಿಸಿ ಅಗತ್ಯವಾದ ಕಾರ್ಡ್ಗಳನ್ನು ಕೊಡಿಸುವ ಕೆಲಸ ಮಾಡುತ್ತಿರುವುದಾಗಿ ಹೇಳಿದರು. ಕಳೆದ ಐದು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿದ್ದು, ಮುಂದಿನ ದಿನಗಳಲ್ಲಿ ಇಂತಹ ಜನಜಾಗೃತಿ ಕಾರ್ಯಕ್ರಮಗಳನ್ನು, ಆರೋಗ್ಯ ಶಿಬಿರ ಆಯೋಜನೆ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ನವಾಜ್ ಪಾಷಾ, ತಬ್ರೇಜ್, ಇಮ್ರಾನ್, ಸಿರಾಜ್, ಎಕ್ಸ್ ಕೌನ್ಸಿಲರ್ ಸಲೀಂ ಮೌಲಾ, ನದೀಂ ಆ, ಚಾನ್, ವಸೀಂ ಗೋರು, ಶಫಿ ಹಾಗೂ ಆರ್ಥಿಕ ಸಾಕ್ಷರತಾ ಕೇಂದ್ರದ ಸಿಬ್ಬಂದಿ ಹಾಜರಿದ್ದರು.
ಎಲ್ರಿಗೆ ನಮಸ್ಕಾರ. ಇಂದು ಕೋಲಾರ ನಗರದ ವಾರ್ಡ್ ನಂಬರ್ ಮೂವತ್ತರಲ್ಲಿ ಈ ವಾರ್ಡ್ನ ನಾಯಕರಾದ ತಬ್ರೇಜ್ ಪಾಷಾ ಅವರ ನೇತೃತ್ವದಲ್ಲಿ ಮತ್ತು ಎಲ್ಲ ತಂಡದ ನೇತೃತ್ವದಲ್ಲಿ ಒಂದು ಉಚಿತವಾಗಿ ಫ್ರೀ ಹೆಲ್ತ್ ಕ್ಯಾಂಪ್, ಯೋಜನಾ ಕಾರ್ಡ್ ಮತ್ತು ಕೆನರಾ ಬ್ಯಾಂಕ್ ಅಕೌಂಟ್ಸ್ ಓಪನ್ ಮಾಡಲಿಕ್ಕೆ ಮತ್ತು ಇನ್ನೊಂದು ಲೇಬರ್ ಕಾರ್ಡ್ ಮಾಡೋದಕ್ಕೆ ಒಂದು ಕ್ಯಾಂಪ್ ಉಚಿತವಾಗಿ ಇಲ್ಲಿ ಶಿಬಿರವನ್ನು ಏರ್ಪಡಿಸಲಾಗಿದೆ. ಇದರಲ್ಲಿ ಬೆಳಿಗ್ಗೆ ಹತ್ತರಿಂದ ಇಷ್ಟುವರೆಗೂ ಸುಮಾರು ನಾನ್ನೂರು ಜನವರೆಗೂ ಬಂದು ಉಚಿತವಾಗಿ ಈ ಕ್ಯಾಂಪ್ನಲ್ಲಿ ಭಾಗವಹಿಸಿ ಅನುಕೂಲ ಮಾಡಿಕೊಂಡು ಹೋಗಿದ್ದಾರೆ. ಇದರಲ್ಲಿ ವಿಶೇಷವಾಗಿ ನಮ್ಮ ತಬ್ರೇಜ್ ಸಾಹೇಬರು ಅವರು ಕಷ್ಟಪಟ್ಟು ಈ ಶಿಬಿರಕ್ಕೆ ಏರ್ಪಡಿಸಿದಂಥ ಹಣದಿಂದ ಈ ಕ್ಯಾಂಪ್ ಮಾಡಿದ್ದಾರೆ. ಎಲ್ಲರ ಜನರಿಗೆ ಅನುಕೂಲ ಆಗ್ತಾ ಇದೆ. ಭಗವಂತ ಅವರಿಗೆ ಬರೋದಿನದಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ, ಒಳ್ಳೆಯದಾಗುತ್ತೆ. ಈ ಸಮಾಜ ಸೇವೆ ಮಾಡಿ ಅವ್ರಿಗೆ ಒಂದು ಹುಮ್ಮಸ್ಸಾಗಿದೆ. ಇನ್ನು ಬರೋ ದಿನದಲ್ಲಿ ಒಂದು ಹದಿನೈದು ದಿನ ದಿನದಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ಕೂಡ ಈ ಕ್ಷೇತ್ರ, ಈ ವಾರ್ಡ್ನಲ್ಲಿ ಮಾಡೋದಕ್ಕೆ ಅವರು ಇಚ್ಛೆ ಪಟ್ಟಿದ್ದಾರೆ. ನಾವು ಅವರೆಲ್ಲರೂ ಇದರಲ್ಲಿ ನಾವು ಸಹಕಾರ ಮಾಡ್ತೀವಿ. ದೇವ್ರದ್ದು ಒಳ್ಳೇದು ಮಾಡಲಿ. ಈ ಕ್ಯಾಂಪ್ ಮಾಡೋದಕ್ಕೆ ನಮ್ಮ ಇನ್ನೊಬ್ಬರು ನಾಯಕರು ಸಲ್ಮಾನ್ ಕೌಸರ್ ಅವರು ಸಹ ಅವ್ರಿಗೆ ಸಹಾಯ ಮಾಡಿದ್ದಾರೆ. ಈ ಹಿಂದೆ ಇರೋದೆಲ್ಲ ಟೀಮನ್ನು ಸಹ ನಮ್ಮ ತಬ್ರೇಜ್ ಜೊತೆಯಲ್ಲಿ ಇದ್ದು ಇದೇ ಥರ ಎಲ್ಲರ ಜನರಿಗೆ ಸಮಾಜ ಸೇವೆ ಮಾಡಿ ಮಾಡೋದಕ್ಕೆ ಅವ್ರಿಗೆ ಒಂದು ದೇವರು ಶಕ್ತಿ ಕೊಡಬೇಕು ಅಂತ ನಾನು ನನ್ನ ಮನಸ್ಸಿಂದ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಹಾಕೋಲಾರ. ನಮ್ಮ.
भतीजा है तबरेज़ भाई, हमारा भाई इमरान भी, हमारा दोस्त सलमान ही आज कैंप डाल को है हमारा तबरेज़ भाई। आज भी आज ये आज रखे, नेक्स्ट आइंदा और भी उसे शक्ति देखो, उसे आइंदा अभी बढ़ाना है।
बरकातहू। वार्ड नंबर तीस से नूर नगर में क्या आज कैंप रखो ही हमारे तबरेज़ भाई सरपरस्ती में जो आईडी कार्ड है, अश्विनी कार्ड है, लेबर कार्ड है, सब फ्री बना जा रहा है। क्या अल्लाह ताला और उनको इज्जत नवाजन दे। क्या जो अवाम जो हारी है सुबह चार सौ में है बोलना को ही, क्या इनको और सपोर्ट करो इनको यहाँ के वार्ड में कौन सा बनाना इनको मैं बोलना चाहूँगा, क्योंकि मोहल्ले में तरक्की होना भी है ज़रूरी है। क्या अभी आइंदा मैं हेल्थ कैंप करना रखी नो तबरेज़ भाई हेल्थ कैंप करना कहीं, जैसा हमारा इमरान भाई बोले कुछ दिन पहले, कुछ देर पहले, ऐसा सपोर्ट करना, नया नौजवान उतरी मैदान में अच्छे काम कर लगा और हमारा तबरेज़ भाई अल्लाह और उनको इज्जत नवाज दे, तरक्की अता फरमा दे, मैं बोलना चाहूँगा।